ಬಹುಶಃ shimoga ಜಿಲ್ಲೆಯಲ್ಲಿ ಈ ವರ್ಷ ಧಾರಾಕಾರವಾಗಿ ಮಳೆ ಬಿದ್ದಂಥ ಸಂದರ್ಭದಲ್ಲಿ ಡ್ಯಾಮು ನಿನ್ನೆ ನೀರು ಬಿಟ್ಟಿದ್ದೀವಿ. ಅಂದರೆ ಅಷ್ಟು ದೊಡ್ಡ ಡ್ಯಾಮ್ ತುಂಬಿ ಹೆಚ್ಚಾಗಿ ನೀರನ್ನು ಹೊರಗಡೆ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಸುಮಾರು 30 ವರ್ಷದ ಇತ್ತೀಚೆಗೆ ಮಳೆ ಜಾಸ್ತಿ ಆಗ್ತಿದೆ. ಈ ಸರಿ ಮಾಯದಂಥ ಮಳೆ ಬಂದಂಗೆ ಆಗಿದೆ ನಮಗೆ. ಜೂನ್ 10ಕ್ಕೆ ಬರುವಂಥ ಮಳೆ ಈ ಸರಿ ಮೇ 18ಕ್ಕೆ ಶುರುವಾಗಿದೆ.
ಓಕೆ,
ನಿರಂತರವಾಗಿ 3 ತಿಂಗಳಿಂದ ಮಳೆ ಬಂದಿದ್ದರಿಂದ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಬಹಳಷ್ಟು ರಸ್ತೆಗಳಿಂದ ಹಿಡಿದು ಮಲೆನಾಡಲ್ಲಿ ನಮಗೆ ಅಡಿಕೆ ಬೆಳೆ ಬಹಳ ಮುಖ್ಯ, ಪ್ರಮುಖವಾದದ್ದು ಅಧ್ಯಕ್ಷರು. ಅಡಿಕೆ ಬೆಳೆಯಲ್ಲಿ ಇವತ್ತು ಒಂದು ಕಡೆ ನಮಗೆ ಕೊಳೆ ರೋಗ ಇದೆ, ಅದರ ಜೊತೆಗೆ ಇವತ್ತು ಕೊಳೆ ರೋಗದ ಜೊತೆಗೆ ಎಲೆ ಚುಕ್ಕೆ ರೋಗ ಬೇರೆ ಸೇರ್ಕೊಂಡಿದೆ. ಈ ಮಳೆಯಿಂದ ಪೂರ್ತಿ ಅಡಿಕೆ ಇವತ್ತು ಕೆಳಗಡೆ ಭೂಮಿಗೆ ಬಿದ್ದೋಗಿದೆ ಅಧ್ಯಕ್ಷರೇ.
ಆಯ್ತು,
ಇದಕ್ಕೆ ಏನಾಗಿದೆ ಅಂದರೆ, ಹಿಂದೆ ಮಾನ್ಯ ಕಾಗೋಡ್ ಸಾಹೇಬರು ಕಂದಾಯ ಸಚಿವರಾದ ಸಂದರ್ಭದಲ್ಲಿ ಸುಮಾರು 80 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿ ಆ ಭಾಗದ ರೈತರಿಗೆ, ಸಂತ್ರಸ್ತರಿಗೆ ದುಡ್ಡು ಕೊಟ್ಟಿದ್ರು. ಆದರೆ ಈ ಸರಿ ನಮಗೆ ಹಿಂದಿನ ಸಾರಿಯೂ ನಮಗೆ ಸಿಗಲಿಲ್ಲ. ಈ ಸರಿ ಏನಾಗಿದೆ, ಎಲೆ ಚುಕ್ಕೆ ರೋಗದಿಂದ ತುಂಬ ಹಾನಿಯಾಗಿದ್ದರಿಂದ ಆ ರೈತರಿಗೆ ಒಂದು ಪರಿಹಾರಕ್ಕೆ ಒಂದು ವ್ಯವಸ್ಥೆ ಆಗಬೇಕಾಗಿದ್ದು ಒಂದು. ಮಲೆನಾಡಲ್ಲಿ ಈ ಸರಿ ರಸ್ತೆಗಳಂತೂ ಒಂದೂ ಇಲ್ಲ, ಎಲ್ಲ ಇವತ್ತು ಹೊಂಡೆ ಬಿದ್ದು ಹೋಗ್ಬಿಟ್ಟಿದೆ ಈ ಮಳೆಯಲ್ಲಿ ಇವತ್ತು. ಆದ್ದರಿಂದ ಜನ ನಮಗೆ ಶಾಪ ಹಾಕೋದ್ರಿಂದ ಮಲೆನಾಡಿಗೆ ಒಂದು ಪ್ಯಾಕೇಜ್ ಮಾಡಿಕೊಡ್ಬೇಕು ಮಲೆನಾಡಿನ ಭಾಗದ ಅಂದರೆ ಜನರಿಗೆ ಅಂತ ನಮ್ಮದು ಉದ್ದೇಶ ಒಂದು.
ಓಕೆ.
ಅದ್ರ ಜೊತೆಗೆ.